Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದರಲ್ಲೂ ಇವಾಗ ಆಷಾಢ ಶ್ರಾವಣ ಶುರುವಾಗ್ತಾ ಇದೆ. ಜೊತೆಗೆ ಒಂದು ವರ್ಷದಿಂದ ಯಾವುದೇ ವ್ರತ ಆಗಲಿ ಅಥವಾ ಜೋರಾಗಿ ಹಬ್ಬವನ್ನು ನಾವು ಆಚರಣೆ ಮಾಡಿಲ್ಲ. ಈ ವರ್ಷ ಬರುವಂಥ ಪ್ರತಿ ಹಬ್ಬ ಹಾಗೆ ಪ್ರತಿ ದಿವಸ ಕೂಡ ನಮಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮನಸ್ಸಿಗೆ ನೆಮ್ಮದಿ ಸಿಗೋ ಹಾಗೆ, ಜೊತೆಗೆ ದೇವ್ರಿಗೆ ತುಂಬಾ ಹತ್ತಿರ ಆಗೋ ಹಾಗೆ ಪೂಜೆ ಮಾಡಬೇಕು ಈ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ದು ಹಿಂದಿನ ದಿವಸ ಹಾಕಿರೋಂಥ ರಂಗೋಲಿಯನ್ನು ನೀರು ಹಾಕಿ ಒಂದು ಸಲ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಅನಂತರ ಮಾಪಲ್ಲಿ ಈಚೆ ಪೂರ್ತಿ ಒರೆಸ್ಕೊತೀನಿ. ಈ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋದು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ತುಂಬ ಜನಕ್ಕೆ ಅದು ಇಷ್ಟ ಆಗಿದೆ. ಈ ರಂಗೋಲಿ ತುಂಬ ಈಸಿಯಾಗಿ ಹೋಗೋದಿಲ್ಲ. ನೀವು ತಣ್ಣೀರು ಬಟ್ಟೆ ಮಾಡಿಕೊಂಡು ನೀಟಾಗಿ ಅದನ್ನು ಒರೆಸಿದ್ರೆ ಮಾತ್ರನೇ ಅದು ಹೋಗೋದು. ಅದ್ರ ಮೇಲೆ ಗುಡಿಸಿದ್ರು, ನೀರು ಹಾಕಿದ್ರು ಅಥವಾ ಸುಮ್ಮನೆ ಹಾಗೆ ಕೈಯಲ್ಲಿ ಒರೆಸ್ಕೊತೀವಿ ಅಂತಂದ್ರೂ ಕೂಡ ರಂಗೋಲಿ ಪೂರ್ತಿಯಾಗಿ ಹೋಗೋದಿಲ್ಲ. ಇವತ್ತು ಹಾಕಿರೋ ರಂಗೋಲಿ ಇನ್ನೊಂದು ವಾರ ಬಿಟ್ಕೊಂಡು ನೋಡಿದ್ರೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವತ್ತೇ ಹಾಕಿದ್ದೀವೇನೋ ಅನ್ನೋಷ್ಟು ಚೆನ್ನಾಗಿರುತ್ತೆ. ಆ ರಂಗೋಲಿಯನ್ನು ಬರೀವಾಗ ತುಂಬ ಲೈಟಾಗಿ ಅನಿಸುತ್ತೆ, ಆದರೆ ಅದು ಪೂರ್ತಿಯಾಗಿ ಒಣಗಿದ ಮೇಲೆ ಒಳ್ಳೆ ಪೇಂಟಲ್ಲಿ, ವೈಟ್ ಪೇಂಟಲ್ಲಿ ನಾವು ಮಾಡಿದ್ದೀವೇನೋ ರಂಗೋಲಿಯನ್ನು ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಯಾವಾಗಲೂ ಹೇಳೋ ಹಾಗೆ ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಬರೀ ಮನೆಯ ಅಂದ ಹೆಚ್ಚಾಗೋದಿಲ್ಲ, ಅದರಿಂದ ನಮ್ಮ ಮೈಂಡ್ಗೆ ಒಂದು ಎಕ್ಸಸೈಸ್ ಕೂಡ ಆಗುತ್ತೆ, ನಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಜೊತೆಗೆ ಒಂದು ಮೆಡಿಟೇಷನ್ ಮಾಡಿದಾಗ ಎಷ್ಟು ನಮಗೆ ಆ ಮೆಡಿಟೇಷನಿಂದ ಲಾಭ ಸಿಗುತ್ತೋ ಅಷ್ಟೇ ಲಾಭ ನಾವು ಮನೆ ಮುಂದೆ ರಂಗೋಲಿನ ಹಾಕೋದ್ರಿಂದ ಸಿಗುತ್ತೆ ಅಂತ ಒಂದು ರಿಸರ್ಚಿಂದ ತಿಳಿದು ಬಂದಿದೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಮುಂದೆ ನೀಟಾಗಿ ರಂಗೋಲಿನೆಲ್ಲ ತೆಗೆದು ಒರೆಸ್ಬಿಟ್ಟು ರಂಗೋಲಿನ ಹಾಕಿ ಆಮೇಲೆ ಮನೆ ಒಳಗಡೆ ಕಸ ಗುಡಿಸಿ ನೆಲ ಒರೆಸಿ ಸ್ನಾನಕ್ಕೆ ಹೋಗಿ ಬಂದ ಮೇಲೆ ಹೊಸ್ತಿಲು ಪೂಜೆ ಮಾಡಿ ದೇವ್ರ ಪೂಜೆಯನ್ನು ಶುರು ಮಾಡ್ತೀನಿ. ಸ್ನಾನ ಮಾಡದೆ ಹೊಸ್ತಿಲನ್ನು ಮುಟ್ಟಬಾರ್ದು, ಹೊಸ್ತಿಲನ್ನು ಪೂಜೆ ಮಾಡಬಾರ್ದು ಅಂತಾರೆ. ಹೊಸ್ತಿಲಲ್ಲೂ ಕೂಡ ಲಕ್ಷ್ಮೀ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿನೇ ರಂಗೋಲಿ ಸ್ನಾನಕ್ಕೆ ಮುಂಚೆ ಹಾಕೊಬೋದು, ಆದರೆ ಹೊಸ್ತಿಲು ಪೂಜೆಯನ್ನು ಸ್ನಾನ ಮಾಡ್ಕೊಂಡು ಬಂದ ಮೇಲೇ ಮಾಡಬೇಕು. ಇವಾಗ ನಿಮಗೆ ರಂಗೋಲಿ ಕಾಣಿಸ್ತಾನೆ ಇಲ್ಲ ಅಲ್ವಾ? ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಂದಮೇಲೆ ಎಷ್ಟು ಚೆನ್ನಾಗಿ ಒಣಗಿರುತ್ತೆ ನೀವೇ ನೋಡ್ಬೋದು. ಹೊರಗಡೆ ರಂಗೋಲಿ ಹಾಕಿ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಪೂಜೆಗೆ ಅಂತ ದೇವ್ರ ಮನೆಗೆ ಬಂದಿದ್ದೀನಿ.
ದೇವ್ರಿಗಿಡೋ ಅಂಥ ಹೂವು ನಮ್ಮ ತಾರಸಿ ತೋಟದಲ್ಲಿ ಸಿಕ್ಕಿತ್ತು, ಅದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಹಾಗೆ ದೇವ್ರ ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲದನ್ನು ಕೂಡ ದೇವ್ರ ಮನೆಗೆ ತೊಗೊಂಡು ಬಂದು ಇಟ್ಕೊಂಡು ಒಂದು ತಣ್ಣೀರು ಬಟ್ಟೆ ಮಾಡಿಕೊಂಡು ನೀಟಾಗಿ ದೇವ್ರ ಮನೆನ ಒರೆಸ್ಕೊಳ್ತಾ ಇದ್ದೀನಿ. ಅಮಾವಾಸ್ಯೆ ಇವತ್ತಿದೆ ಅಂತ ಅಂದ್ವಾಗೇ ಹಿಂದಿನ ದಿವಸನೇ ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆಗಳು ಕಳಸ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಮನೆ ಕ್ಲೀನ್ ಮಾಡಿದ ದಿವಸನೇ ದೇವ್ರ ಮನೆಯೂ ಕೂಡ ನೀಟಾಗಿ ಅರಿಶಿನ ಹಾಗೆ ಗೋಮೂತ್ರ ಹಾಕಿ ಒರೆಸಿದ್ದೆ. ಇವತ್ತು ಹಾಗೆ ಪೂಜೆ ಮಾಡಬಾರ್ದಲ್ಲ ಅಂತ ಒಂದು ಸ್ವಲ್ಪ ತಣ್ಣೀರು ಬಟ್ಟೆ ಮಾಡಿಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಯಾವಾಗಲೂ ಹೇಳೋ ಹಾಗೆ ದೇವ್ರಿಗೆ ನಾವು ಎಷ್ಟೇ ದುಬಾರಿ ದುಡ್ಡು ಕೊಟ್ಟು ಹೂವು ತಂದಿಟ್ರೂ ಕೂಡ ಸಂತೃಪ್ತನಾಗಲ್ವಂತೆ ದೇವರು. ಹಾಗಾಗಿ ನಾನು ಬೆಳೆದಿರೋ ಅಂತಹ ಗಿಡದಲ್ಲೇ ಕೆಲವೊಂದು ದಾಸವಾಳ ಹೂಗಳು ಸಿಕ್ಕಿತ್ತು. ಅದನ್ನು ಮೊದಲು ದೇವ್ರಿಗಿಟ್ಟು ಅನಂತರ ತೊಗೊಂಡು ಬಂದು ನೆನ್ನೆ ಕಟ್ಟಿ ಇಟ್ಟಿದ್ನಲ್ಲ ಫ್ರಿಡ್ಜಲ್ಲಿ, ಆ ಹೂವನ್ನು ಇವತ್ತು ದೇವ್ರಿಗೆ ಮುಡಿಸ್ತಾ ಇದ್ದೀನಿ. ಅನಂತರ ಕಳಸ ಎಲ್ಲ ಕೂರಿಸೋದಕ್ಕಿಂತ ಮುಂಚೆ ಮೊದಲು ಹೊಸ್ತಿಲು ಹಾಗೆ ತುಳಸಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಇಲ್ಲಿ ಹೊರಗಡೆ ಬಂದೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ರಂಗೋಲಿ ಬೆಳಗ್ಗೆ ಹಾಕಿದ್ದು ಎಷ್ಟು ಚೆನ್ನಾಗಿ ಇವಾಗ ಕಾಣಿಸ್ತಾ ಇದೆ ಅಂತ, ಪೇಂಟಲ್ಲಿ ಬರ್ದಿರೋ ರೀತಿ ಕಾಣಿಸ್ತಾ ಇದೆ. ಈ ರಂಗೋಲಿಗೆ ಹಾಗೆ ಹೊಸ್ತಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗೆ ತುಳಸಿಗೆ ಒಂದು ದೀಪವನ್ನು ಕೂಡ ಹಚ್ಚಿ ಇಟ್ಟಿದ್ದೀನಿ. ಇವಾಗ ವಿಪರೀತವಾದ ಗಾಳಿ, ಹಾಗೆ ದೀಪನ ಇಟ್ಬಿಟ್ರೆ ಆರೋಗುತ್ತೆ. ಅದಕ್ಕೋಸ್ಕರ ದೀಪ ತಣ್ಣಗಾಗಬಾರ್ದು ಅಂತ ಗ್ಲಾಸ್ದು ಒಂದು ಟವರ್ ಥರ ಇದೆಯಲ್ಲ, ಅದನ್ನು ಉಡುಪಿಯಿಂದ ತೊಗೊಂಡು ಬಂದಿದ್ದೆ, ಅದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದು ಅಡುಗೆ ಮನೆಯಲ್ಲಿ ಆಗ್ನೇಯ ದೀಪ ಹಚ್ಚಬೇಕಲ್ವ, ಹಾಗಾಗಿ ಒಂದು ಪೀಠದ ಮೇಲೆ ರಂಗೋಲಿ ಹಾಕ್ಕೊಂಡು ಒಂದು ಚಿಕ್ಕ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಅನ್ನಪೂರ್ಣೇಶ್ವರಿಯ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ವಿಗ್ರಹದ ಮುಂದೆ ರೆಡಿ ಮಾಡಿಟ್ಟಿರೋವಂಥ ದೀಪ ಇಟ್ಕೊಂಡಿದ್ದೀನಿ. ನಮಗೆ ಧನಧಾನ್ಯವನ್ನು ಕರುಣಿಸುವಂಥ ಅನ್ನಪೂರ್ಣೇಶ್ವರಿ ದೇವಿಯನ್ನು ವಾರಕ್ಕೊಂದ್ಸಲನಾದರೂ ನಾವು ನಮ್ಮ ಅಡುಗೆ ಮನೆಯಲ್ಲಿ ಪೂಜೆ ಮಾಡಬೇಕು. ಅನ್ನಪೂರ್ಣೇಶ್ವರಿ ಹೆಸರು ಹೇಳ್ಕೊಂಡು ಒಂದು ದೀಪವನ್ನು ಹಚ್ಚಬೇಕು. ಸದಾಕಾಲ ನಮ್ಮ ಅಡುಗೆ ಮನೆಯಲ್ಲಿ ಯಾರೇ ಬಂದರೂ ಕೂಡ, ಎಷ್ಟೇ ಜನ ಬಂದರೂ ಕೂಡ ಅವರಿಗೆ ಅಡುಗೆ ಮಾಡಿ ಬಡಿಸುವಂಥ ಶಕ್ತಿಯನ್ನು ನನಗೆ ದಯಪಾಲಿಸುವಂಥ ಅನ್ನಪೂರ್ಣೇಶ್ವರಿಯನ್ನು ಬೇಡಿಕೊಂಡು ಈ ದೀಪವನ್ನು ಹಚ್ಚಿದ್ದೀನಿ. ಹಾಗೆ ಗ್ಯಾಸ್ ಸ್ಟವ್ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೊಸ್ತಿಲು ಹಾಗೆ ತುಳಸಿಗೂ ಕೂಡ ಧೂಪವನ್ನು ತೋರಿಸಿ ಪೂಜೆ ಮಾಡ್ತಾಯಿದ್ದೀನಿ.
ಅಷ್ಟಲಕ್ಷ್ಮಿ ದೀಪವನ್ನು ಹಚ್ಕೊಂಡು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಶುರು ಮಾಡಿದ್ದೀನಿ. ಮನೇಲಿರುವಂತಹ ಎಲ್ಲ ವಿಗ್ರಹಗಳಿಗೂ ಕೂಡ ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಮಾಡಿದ ಪೂಜೆಯಲ್ಲಿ ಇವತ್ತು ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು. ಆ ಕಳಸ ನೋಡ್ತಾ ಇದ್ದರೆ ಲಕ್ಷ್ಮೀ ದೇವಿಯನ್ನೇ ನೋಡ್ತಾ ಇದ್ದೀನಿ ಅನ್ನೋಷ್ಟು ಖುಷಿ ಆಯಿತು. ಇನ್ನು ಇವತ್ತು ಸ್ವಲ್ಪ ವಿಶೇಷವಾಗಿ ನನ್ನ ಇನ್ನೊಂದು ಚಾನಲ್ಗೆ ಆಷಾಢ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ವಿಡಿಯೋ ಕೂಡ ಮಾಡ್ತಾ ಇದ್ದಿದ್ದ ಕಾರಣ ಲಕ್ಷ್ಮೀ ದೇವಿಗೆ ವಿಶೇಷವಾಗಿ ಬ್ಲೌಸ್ ಪೀಸು, ಬಳೆ, ತಾಂಬೂಲ ಎಲ್ಲನೂ ಇಟ್ಟು ಕೂಡ ಪೂಜೆ ಮಾಡಿದೆ. ಲಕ್ಷ್ಮೀ ಕಳಸಕ್ಕಿಡೋದಕ್ಕೆ ಇವತ್ತು ಮಲ್ಲಿಗೆ ದಿಂಡು ಕೂಡ ಸಿಕ್ಕಿತ್ತು. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಕಳಸ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಇನ್ನು ವಿಶೇಷವಾಗಿ ಲಕ್ಷ್ಮೀ ವಿಗ್ರಹವನ್ನು ಸಪ್ರೇಟಾಗಿ ಇಟ್ಟು ಆ ಲಕ್ಷ್ಮೀ ವಿಗ್ರಹಕ್ಕೆ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಹಾಗೆ ಶ್ರೀಫಲ ಇದೆಲ್ಲದರಿಂದ ಅರ್ಚನೆಯನ್ನು ಕೂಡ ಮಾಡಿದೆ. ಹಾಗೆ ಲಕ್ಷ್ಮಿಗೆ ಅಂತ ಇಟ್ಟಿರುವಂಥ ಬ್ಲೌಸ್ ಪೀಸು, ಬಳೆಗಳು ಹಾಗೆ ತಾಂಬೂಲ, ನೈವೇದ್ಯ ಎಲ್ಲನೂ ಕೂಡ ಅರ್ಪಿಸಿ ಪೂಜೆಯನ್ನು ಮಾಡಿದೆ. ಮನೆ ತುಂಬ ಮಲ್ಲಿಗೆ ಹೂವಿನ ಸುವಾಸನೆ ಜೊತೆಗೆ ಸಾಂಬ್ರಾಣಿ ಧೂಪದ ಸುವಾಸನೆಯಿಂದ ಒಂದು ದೇವಸ್ಥಾನದಲ್ಲಿ ಇದ್ದೀನೇನೋ ಅನ್ನೋ ಒಂದು ಅನುಭವ ಆಗ್ತಾಯಿತ್ತು ನನಗೆ. ಪೂಜೆಯ ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮನೆ ದೇವರಿಗೆ, ಲಕ್ಷ್ಮೀ ದೇವಿಗೆ, ಹೊಸ್ತಿಲಿಗೆ, ತುಳಸಿ ದೇವಿಗೆಲ್ಲನೂ ಕೂಡ ತೋರಿಸಿ ಆ ಆರತಿಯನ್ನು ಮನೇಲಿರೋರಿಗೆಲ್ಲರಿಗೂ ಕೊಟ್ಟು ಮನೆಗೆಲ್ಲ ದೃಷ್ಟಿಯನ್ನು ನಿವಾಳಿಸಿ ನಿಂಬೆಹಣ್ಣನ್ನು ಕಟ್ ಮಾಡಿ ಈ ರೀತಿಯಾಗಿ ಹೊಸ್ತಿಲಿನ ಎರಡೂ ಭಾಗದಲ್ಲಿ ಇಟ್ಟಿದ್ದಾಯಿತು. ಯಾರದೇ ಕೆಟ್ಟ ದೃಷ್ಟಿ ನಿಮ್ಮ ಮನೆ ಮೇಲಾಗಲಿ ನಿಮ್ಮ ಮೇಲಾಗಲಿ ಬೀಳಬಾರ್ದು ಅಂದರೆ ಖಂಡಿತವಾಗ್ಲೂ ಅಮಾವಾಸ್ಯೆಗೆ ಒಂದು ಸಲ ಈ ರೀತಿಯಾಗಿ ದೃಷ್ಟಿಯನ್ನು ನಿವಾರಿಸ್ಕೊಡೋದನ್ನು ಮರೆಯಬೇಡಿ. ಒಂದು ಸಲ ಈ ಕೆಟ್ಟ ದೃಷ್ಟಿ ಅನ್ನೋದು ಬಿದ್ದರೆ ಮನೆಯಲ್ಲಿ ಏಳಿಗೆ ಅನ್ನೋದಾಗಲ್ಲ, ಯಾವಾಗಲೂ ಕಿರಿಕಿರಿ, ಜಗಳಗಳು, ಮನಸ್ತಾಪಗಳು ಮನೇಲಿ ಆಗ್ತಾ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆಗಲಿ ಅಥವಾ ತಿಂಗ್ಳಿಗೆ ಒಂದ್ಸಲ ಅಮಾವಾಸ್ಯೆ ದಿನ ಆಗಲಿ ಮನೆಯಲ್ಲಿ ದೃಷ್ಟಿ ನಿವಾರಿಸೋದು ತುಂಬಾ ಮುಖ್ಯ. ಸುಮಾರು ರೀತಿಯಲ್ಲಿ ದೃಷ್ಟಿಯನ್ನು ನಿವಾರಿಸ್ಬೋದು, ಅದರಲ್ಲಿ ಇದು ಕೂಡ ಒಂದು.
ಈ ರೀತಿ ದೃಷ್ಟಿ ಹೇಗೆ ನಿವಾರಿಸಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು, ಮತ್ತು ವಿಸರ್ಜನೆಯನ್ನು ಹೇಗೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ನನ್ನ ಇನ್ನೊಂದು ಚಾನಲಲ್ಲಿ ಕಂಪ್ಲೀಟಾಗಿ ಫುಲ್ ಇನ್ಫಾರ್ಮೇಷನೊಂದಿಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ನೀವೇನೇ ಹೇಳಿ, ದೇವ್ರ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿ ಮತ್ತೆ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀವಲ್ವ, ಆವತ್ತಿನ ದಿನ ಮನೆಯಲ್ಲಿ ಆಗುವಂಥ ಒಂದು ವೈಬ್ರೇಷನ್ನೇ ಬೇರೆ. ನಾನಂತೂ ಇವತ್ತು ಒಂದು 10 ನಿಮಿಷ ಹಾಗೆ ದೇವ್ರ ಮನೆಯಲ್ಲಿ ಕೂತ್ಕೊಂಡಿದ್ದೆ. ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತಾ ಇತ್ತು. ಎಷ್ಟೋ ಜನ ಇವತ್ತು ಶುಕ್ರವಾರ, ಅಯ್ಯೋ ಪೂಜೆ ಮಾಡಬೇಕಲ್ಲಪ್ಪ, ಇವತ್ತು ಅಮಾವಾಸ್ಯೆ ಪೂಜೆ ಮಾಡಬೇಕಲ್ಲಪ್ಪ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡೋದಕ್ಕಿಂತ ನಿಮಗೆ ಯಾವಾಗ ಖುಷಿ ಕೊಡುತ್ತೋ ಆವಾಗ ನೀಟಾಗಿ ನೀವು ಕೂಡ ರೆಡಿಯಾಗಿ ದೇವ್ರನ್ನೂ ಕೂಡ ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿ ನೋಡಿ. ಮನಸ್ಸು ತುಂಬಾ ನಿರಾಳ ಅನಿಸುತ್ತೆ, ಮನೆಯೂ ಕೂಡ ತುಂಬ ಪ್ರಶಾಂತವಾಗಿ ಇರುತ್ತೆ. ಇವತ್ತು ಪೂಜೆ ಮಾಡಲೇಬೇಕಲ್ಲ ಅಂತ ಹಠಕ್ಕೆ ಬಿದ್ದು ಮಾಡೋಕ್ಕೆ ಹೋದಾಗ ಇಷ್ಟ ಇಲ್ಲದೆ ಇದ್ದರೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಆ ಪೂಜೆಯಲ್ಲಿ ನಿಮ್ಮ ಪ್ರೀತಿ ಇರೋದಿಲ್ಲ, ನಿಮ್ಮ ಶ್ರದ್ಧೆ ಇರೋದಿಲ್ಲ. ನಾವೆಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ಕೆಲವೊಂದು ತಪ್ಪುಗಳು ನಮ್ಮಿಂದ ಆಗಿರುತ್ತೆ. ಹಾಗಾಗಿ ಪೂಜೆ ಆದಮೇಲೆ ದೇವರಲ್ಲಿ ಕ್ಷಮಾಪಣೆ ಕೇಳಬೇಕಂತೆ. ಗೊತ್ತಿಲ್ಲದೆ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು, ಇವತ್ತು ನಾನೊಂದು ಸ್ಥಾನದಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ನೀನೇ ಕಾರಣ, ಈ ಜಗತ್ತಿನಲ್ಲಿ ನೀನಿಲ್ಲದೆ ಏನು ಕೂಡ ನಡೆಯೋದಿಲ್ಲ ಅಂತ ಒಂದು ಕೃತಜ್ಞತೆಯನ್ನು ಹೇಳೋದು. ಹಾಗೆ ನನ್ನಿಂದ ನನಗೆ ಗೊತ್ತಾಗದೇ ಇರೋ ಹಾಗೆ ಬೇರೆಯವ್ರಿಗೆ ಯಾರಿಗಾದ್ರೂ ನೋವಾಗಿದ್ದರೆ ದಯವಿಟ್ಟು ಕ್ಷಮೆ ಮಾಡು ಅಂತ ದೇವರಲ್ಲಿ ಪ್ರತಿನಿತ್ಯ ನಾವು ಕೇಳ್ಕೊಳ್ಬೇಕಂತೆ. ಯಾಕಂದರೆ ನಮಗೆ ಗೊತ್ತಾಗದೇ ಇರೋ ಹಾಗೆ ನಾವು ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಅವು ನಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಪ್ರತಿದಿನ ನನ್ನನ್ನು ಚೆನ್ನಾಗಿಟ್ಕೊಂಡಿರು ಅಂತ ಹೇಳೋದಕ್ಕಿಂತ ನನ್ನಿಂದ ಬೇರೆಯವ್ರಿಗೆ ಯಾರಿಗೂ ಕೂಡ ನೋವಾಗದೇ ಇರೋ ಹಾಗೆ ನನಗೆ ಬುದ್ಧಿ ಕೊಡು ಅಂತ ಕೇಳ್ಕೊಳ್ಳೋದು ತುಂಬಾ ಮುಖ್ಯ. ಪೂಜೆ ಎಲ್ಲ ಆದಮೇಲೆ ನಮಸ್ಕಾರ ಮಾಡಿಕೊಂಡು, ನಾನು ಕೃಷ್ಣನ ಮರೆಯೋದಕ್ಕಾಗತ್ತಾ, ಕೃಷ್ಣನಿಗೂ ಒಂದು ನಮಸ್ಕಾರ ಹಾಕಿ ಒಂದು 10 ನಿಮಿಷ ಹಾಗೆ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೆ. ಮತ್ತು ಸಂಜೆ ಒಂದು ಸಲ ನೀಟಾಗಿ ಕೈಕಾಲೆಲ್ಲ ತೊಳ್ಕೊಂಡು ಬಾಗಿಲಿಗೆ ಹಾಗೆ ತುಳಸಿಗೆಲ್ಲ ದೀಪನ ಹಚ್ಚಿ ದೇವ್ರ ಮನೆಯಲ್ಲೂ ಕೂಡ ಪೂಜೆಯನ್ನು ಮಾಡಬೇಕು. ಆದರೆ ಬೆಳಗ್ಗೆ ಹಚ್ಚಿದಂತಹ ದೀಪ ಅಷ್ಟಲಕ್ಷ್ಮಿ ದೀಪ, ದೊಡ್ಡ ದೀಪ ಅಲ್ವಾ, ಹಾಗಾಗಿ ಮತ್ತೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇವತ್ತು ಬೆಳಗ್ಗೆ ನಾವು ಹಚ್ಚಿದ್ರೆ ನಾಳೆ ಬೆಳಗ್ಗೆವರೆಗೂ ಅದು ಉರಿತಾನೇ ಇರುತ್ತೆ. ಹಚ್ಚುವಾಗಲೇ ಪೂರ್ತಿ ತುಂಬ ಎಣ್ಣೆ ಬಿಟ್ಬಿಟ್ರೆ ಮಿನಿಮಮ್ ಅಂದರೂ ಒಂದು 18ರಿಂದ 20 ಗಂಟೆಗಳ ಕಾಲ ಆ ದೀಪ ಉರಿತಾನೇ ಇರುತ್ತೆ. ಇವತ್ತು ಪೂಜೆ ಮಾಡಿದ್ದು ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಡ್ತು, ತುಂಬಾ ಖುಷಿ ಕೊಡ್ತು. ನಿಮಗೂ ಕೂಡ ನಾನು ಮಾಡಿರುವಂಥ ಪೂಜೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಕೂಡ ಆ ಮಹಾಲಕ್ಷ್ಮಿ ತಾಯಿ ಆಯಸ್ಸು, ಆರೋಗ್ಯ ಹಾಗೆ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.